Obviously organic farming ಮಾಡಬೇಕು ಅನ್ನೋ ಇಂಟ್ರೆಸ್ಟ್ ಇರುತ್ತೆ. ಖಾಲಿ ಜಾಗ ತಗೋತಾರೆ, ಅವರು ಕೆಮಿಕಲ್ ಫಾರ್ಮಿಂಗೇ ಮಾಡಿರ್ತಾರೆ ಅಥವಾ ಖಾಲಿನೇ ಬಿದ್ದಿರುತ್ತೆ ಒಂದಷ್ಟು ವರ್ಷ. ಇವ್ರು ಬಂದ್ಬಿಟ್ಟು ಏನು ಮಾಡ್ತಾರೆ, ಉತ್ತಿಸ್ಬಿಟ್ಟು ಗಿಡ ಹಾಕಿಸ್ಬಿಟ್ಟು ನಾನು ಪೆಸ್ಟಿಸೈಡ್ ಹಾಕಲ್ಲ, ಕೆಮಿಕಲ್ ಫರ್ಟಿಲೈಸರ್ ಹಾಕಲ್ಲ ಅಂತಾರೆ, ಜೀವಾಮೃತ ಹಾಕದೆ ಓ ಡಬ್ಲ್ಯೂ ಡಿ ಸಿ ಹಾಕ್ತೆ ಅಂತಾರೆ. ಅಲ್ಲಿ ಹೆಂಗ್ ರಿಸಲ್ಟ್ ಬರುತ್ತೆ ನಿಮ್ಗೆ? ಸಾಯಿಲ್ನ ಏನ್ ರೆಡಿ ಮಾಡಿದೀರಾ ಫಸ್ಟ್? ಇಲ್ಲಿಗೆ ನೀವು ಜೀವಾಮೃತ ಹಾಕಿದ್ರೆ ಏನು ಉಪಯೋಗ?
ಏನಿಲ್ಲ, ಸುಮ್ಮನೆ ಬಿಸಿಲಿಗೆ ಆವಿ ಆಗಿ ಹೋಗುತ್ತೆ, ಸತ್ತೋಗುತ್ತೆ ಅಷ್ಟೇ.
ಬಿಸಿಲಿಗಿರೋ ಬ್ಯಾಕ್ಟೀರಿಯಾ ಎಲ್ಲ ಸತ್ತೋಗುತ್ತೆ ಅಷ್ಟೇ. ಮಾಯಿಶ್ಚರ್ ಇರಬೇಕು, ಆ ಬ್ಯಾಕ್ಟೀರಿಯಾ ಸರ್ವೈವ್ ಆಗಕ್ಕೆ ಅಲ್ಲೊಂದು ಹ್ಯಾಬಿಟ್ಯಾಟ್ ಇರಬೇಕು, ಅಂದ್ರೆ ಬದುಕಕ್ಕೆ ಅದಕ್ಕೊಂದು ವಾತಾವರಣ ಇರಬೇಕು ಆ ಬ್ಯಾಕ್ಟೀರಿಯಾಗಳಿಗೆ.
ವಾತಾವರಣ ಇರ್ಬೇಕು. ಹೌದು
ಆ ವಾತಾವರಣ ಇರೋ ಜಾಗದಲ್ಲಿ ನೀವು ಬ್ಯಾಕ್ಟೀರಿಯಾ ಕೊಟ್ಟರೆ ನಿಮ್ಗೆ ಅದು ಕೆಲಸ ಮಾಡಿಕೊಡುತ್ತೆ. ನನ್ನ ಕಾನ್ಸೆಪ್ಟಲ್ಲಿ ಅಂತಾನೆ ನಾನು ನಾನು ನಂಬೋದು ಮೇಯ್ನ್ ಮಲ್ಚಿಂಗು. ಯಾವುದೇ ಗಿಡ ಆಗಲಿ ಇಲ್ಲಿ ಮ್ಯಾಕ್ಸಿಮಮ್ ನನ್ನ ಕೈಲಿ ಆಗೋಷ್ಟು ನಾನು ಮಲ್ಚಿಂಗ್ ಕೊಡೋಕೆ ಟ್ರೈ ಮಾಡ್ತೀನಿ. ಯಾಕಂದರೆ ನೇಚರಲ್ಲೂ ಅದೇ ಅಲ್ಲ ನಡೆಯೋದು, ಎಲೆಗಳು ಉದುರುತ್ತೆ, ಅವುಗಳೇ ಗೊಬ್ಬರ.
ಹೌದು
ಯಾರು ಬೇರೆ ಎಕ್ಸ್ಟರ್ನಲ್ ಸೋರ್ಸಿಂದ ನೇಚರಲ್ಲಿ ಯಾರು ಗೊಬ್ಬರ ತಂದು ಕೊಡಲ್ಲ. ದನ ಕಾಡು ಪ್ರಾಣಿಗಳು ಅಥವಾ ದನ ಕರು ಗೊಬ್ಬರ ಸಿಗತ್ತೆ, ಅದೇ ಅವಾಗಲೇ ಹೇಳ್ದಂಗೆ ಇನಾಕ್ಯುಲಮ್ ಥರ ಅದು ಮೇಜರ್ ಸೋರ್ಸ್. ಪ್ರಕೃತಿಲೂ ಏನು ಸಿಗುತ್ತೆ ಗಿಡಗಳಿಗೆ? ಹಸ್ ಒಣಗಿರೋ ಎಲೆಗಳು, ಬಿದ್ದಿರೋ ಆಗತ್ತೆ ಕೃಷಿಲಿ.
ಹೌದು. ಅದಕ್ಕೆ
ಅದಕ್ಕೆ ನಾನು ಈ ವರ್ಷ ರಿಸ್ಕ್ ಬೇಡ, ಯಾಕಂದ್ರೆ ಇದು ಫಸ್ಟ್ ಇಯರ್, ಇನ್ನೂ ಸಾಯಿಲ್ ರೆಡಿ ಇಲ್ಲ, ಇದು ರಾ ಸಾಯಿಲ್ ಥರ ಇದೆ ನಂಗಷ್ಟೇ. ಬರೀ ಹಸಿರೆಲೆ ಗೊಬ್ಬರದ್ ಮಾಡಿದ್ದು ಆಗಿದೆ ಇದರಲ್ಲಿ ಒಂದಷ್ಟು Organic ಕಾರ್ಬನ್ ಹ್ಯೂಮಸ್ ಸಿಗ್ಲಿ ಅಂತ ಮಾಡಿದ್ವಿ. ಬಟ್ ಇದೇನು ನನಗೆ ಸ್ಯಾಟಿಸ್ಫ್ಯಾಕ್ಟ್ರಿ ಅಂತಲ್ಲ, ಅಂದ್ರೆ ಇದು ಸೂಪರ್ ಆಗೋಗಿದೆ ಅಂತ ನಾನು ಹೇಳಲ್ಲ. ಸ್ಟಾರ್ಟ್ ಮಾಡಿದೀವಿ ಕೆಲಸನ, ಇದರಲ್ಲಿ ನಡೀತಾ ನಡೀತಾ ಈ ಸಾಯಿಲ್ ಇಂಪ್ರೂವ್ ಆಗ್ತಾ ಹೋಗುತ್ತೆ.
ಈ ಮನೆ ಕಟ್ಟಕ್ ಮುಂಚೆ ಗುದ್ಲಿ ಪೂಜೆ ಮಾಡ್ತಾರಲ್ಲ, ಸೊ ಆ ಥರ.
ಹ್ಮ್ ಆ ಸ್ಟೇಜ್ ಅಷ್ಟೇ ಇದೆ ಇದೆಲ್ಲ stage.
ಎಸ್ ಎಸ್ I agree ತುಂಬಾನೇ. ಯಾಕಂದ್ರೆ ನಾನು ತುಂಬಾನೇ ಜನಕ್ಕೆ ಹೇಳ್ತೀನಿ, ಯಾರು ಈ Organic farming ಇಲ್ಲ naturalfarming ಬರ್ತಾರಲ್ಲ ಕೆಮಿಕಲ್ ಇಂದ, ಸೊ ಅವ್ರಿಗೆಲ್ಲ ಹೇಳೋದೇನಂದ್ರೆ, ನಾನು ಫಸ್ಟ್ ನಿಮ್ದೊಂದು ಐದು ಎಕರೆ ಜಮೀನ್ ಇದೆಯಾ, ಅರ್ಧ ಎಕರೆ ಮಾಡಿ.
ಹ್ಮ್ ಹೌದು
ಸೊ ಅದ್ರಲ್ಲಿ ಹೆಂಗಾಗುತ್ತೆ ಡೆವಲಪ್ಮೆಂಟ್ ಅಬ್ಸರ್ವ್ ಮಾಡಿ. ನೀವು ಯಾರ್ದೋ ಅಬ್ಸರ್ವೇಷನ್ ತಗೊಂಡು ಇಲ್ಲ ಇನ್ನೊಬ್ಬಂದು ಯಾರ್ದೋ ಒಂದು ತಗೊಂಡ್ ಮಾಡೋದ್ ಬದಲು ನೀವೇ ಅದನ್ನ ಫೀಲ್ ಮಾಡಿ ಒಂದು ಅರ್ಧ ಎಕರೆ ಮಾಡ್ಕೊಂಡು, ಸೊ ಅದಾದ ನಂತರ ನಿಮ್ಮ ಅನುಭವನೇ ನಿಮ್ಗೆ ಆಕ್ಚುಲಿ ಪಾಠ ಕಲಿಸುತ್ತೆ.
ಹೌದು.
ಸೊ ಆ ಥರ ಮಾಡಿ ಅಂತಾನೆ.
ಮೇಜರ್ ಮಿಸ್ಟೇಕ್ ಏನ್ ಗೊತ್ತಾ ಕೇಶವ್, ನನ್ ನಾನು ನಾನು ಅಬ್ಸರ್ವ್ ಮಾಡ್ದಂಗೆ, ಈಗ ನಿಮಗೆ ಕೃಷಿ ಐಡಿಯಾ ಇಲ್ಲ ಅನ್ಕೊಳ್ಳಿ, ಯಾರೋ ಒಬ್ರು ನಾನು ಕೃಷಿ ಮಾಡ್ಬೇಕು ಅಂತ ಬರ್ತಾರೆ, ಆಬ್ವಿಯಸ್ಲಿ Organic farming ಮಾಡಬೇಕು ಅನ್ನೋ ಇಂಟ್ರೆಸ್ಟ್ ಇರುತ್ತೆ, ಖಾಲಿ ಜಾಗ ತಗೋತಾರೆ, ಅವರು ಕೆಮಿಕಲ್ ಫಾರ್ಮಿಂಗೇ ಮಾಡಿರ್ತಾರೆ ಅಥವಾ ಖಾಲಿನೇ ಬಿದ್ದಿರುತ್ತೆ ಒಂದಷ್ಟು ವರ್ಷ.
ಹೌದು
ಇವ್ರು ಬಂದ್ಬಿಟ್ಟು ಏನ್ ಮಾಡ್ತಾರೆ, ಉತ್ತಿಸ್ಬಿಟ್ಟು ಗಿಡ ಹಾಕಿಸ್ಬಿಟ್ಟು ನಾನು ಪೆಸ್ಟಿಸೈಡ್ ಹಾಕಲ್ಲ, ಕೆಮಿಕಲ್ ಫರ್ಟಿಲೈಸರ್ ಹಾಕಲ್ಲ ಅಂತಾರೆ, ಜೀವಾಮೃತ ಹಾಕದೆ ಓ ಡಬ್ಲ್ಯೂ ಡಿ ಸಿ ಹಾಕ್ತೆ ಅಂತಾರೆ. ಅಲ್ಲಿ ಹೆಂಗ್ ರಿಸಲ್ಟ್ ಬರುತ್ತೆ ನಿಮ್ಗೆ? ಸಾಯಿಲ್ನ ಏನ್ ರೆಡಿ ಮಾಡಿದೀರಾ ಫಸ್ಟ್ ಆಫ್ ಆಲ್?
ಹೌದು
ಸಾಯಿಲೇ ರೆಡಿ ಇಲ್ಲ ನಿಮ್ದು. ಡೈರೆಕ್ಟಾಗಿ ನೀವು Organic farming ಮಾಡ್ಬಿಡ್ತೀನಿ ಅಂದ್ರೆ ವರ್ಕೌಟ್ ಆಗಲ್ಲ. Organic ಫಾರ್ಮಿಂಗ್ಗೆ ಸಾಯಿಲು ರೆಡಿ ಆಗಿರ್ಬೇಕು ಫಸ್ಟ್, ಅದಾದ್ಮೇಲೆ ನಿಮ್ಗೆ Organic ಫಾರ್ಮಿಂಗ್ ಅಲ್ಲಿ ಅದರದ್ದು ರಿಸಲ್ಟ್ ಬರೋದು.
ಹೌದು.
ಸೊ ಆ ಮಿಸ್ಟೇಕ್ ತುಂಬಾ ಜನ ಮಾಡ್ತಾ ಇದ್ದಾರೆ ಅಬ್ಸರ್ವ್ ಮಾಡ್ದಂಗೆ.
ಇಲ್ಲ ಇಲ್ಲ, ಅದಂತೂ ನಿಜ ಪ್ರಶಾಂತ್, ನೀವು ಹೇಳಿದ್ದು.
ಹ್ಮ್ ಹೌದು,
ಈಗ ಯಾರನ್ನೇ ಕೇಳಿ ನಾನು naturalfarming ಮಾಡ್ತೀನಿ, organicfarming ಮಾಡ್ತೀನಿ, ಇಷ್ಟೇ ಅವ್ರ ತಲೆಯಲ್ಲಿ ಇರೋದು. ಏನ್ ಹೇಳಿ, ಜೀವಾಮೃತ ಹಾಕ್ಬಿಡ್ತೀನಿ ಇಲ್ಲ ಗೋಕೃಪಾಮೃತ ಹಾಕ್ಬಿಡ್ತೀನಿ ಅಷ್ಟೇ ಅಂತ.
ಹಂಗಾಗಲ್ಲ.
ಕರೆಕ್ಟಾಗಿ ಹೇಳಿದ್ರಿ ನೀವು ಆಕ್ಚುಲಿ.
ಜೀವಾಮೃತ ಗೋಕೃಪಾಮೃತ ತುಂಬಾ ತಪ್ಪಾಗಿ ಜನ ಅನ್ಕೊಂಡ್ಬಿಟ್ಟಿದ್ದಾರೆ, ಅದನ್ನೇ ಫರ್ಟಿಲೈಸರ್ ಅಂತ ಕನ್ಸಿಡರ್ ಮಾಡ್ತಾರೆ ಕೆಲವೊಬ್ರು. ಅದೆಲ್ಲ ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಇಲ್ಲಿ ನೋಡಿ ಮಲ್ಚಿಂಗು, ಹಿಂಗಿರ್ಬೇಕು ಸಾಯಿಲಲ್ಲಿ ಫಸ್ಟು ಈ ಥರ ಮಲ್ಚಿಂಗ್ ಇರಬೇಕು.
ಹೌದು
ಇದ್ರ ಮೇಲೆ ನೀವು ಜೀವಾಮೃತ, ಗೋಕೃಪಾಮೃತ ಅದೇನಾದರೂ ಕೊಟ್ಟರೆ ಅಲ್ಲಿರೋ ಬ್ಯಾಕ್ಟೀರಿಯಾಸು ಇದನ್ನ ಡಿಕಂಪೋಸ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಅದರಲ್ಲೇ ನ್ಯೂಟ್ರಿಯೆಂಟ್ಸ್ ಹೌದು ಸಿಗುತ್ತೆ, ಸಿಗಲ್ಲ ಅಂತಲ್ಲ, ಅದರಲ್ಲೂ ನ್ಯೂಟ್ರಿಯೆಂಟ್ಸ್ ಇರುತ್ತೆ. ಅದು ಎಷ್ಟಿರುತ್ತೆ, ನೀವು ಕೊಡೋದೆಷ್ಟು, ಮಾರ್ಜಿನಲ್ ಕ್ವಾಂಟಿಟಿ ನೀವು ಕೊಡೋದು.
ಹೌದು,
ಸೊ ಅದನ್ನು ನ್ಯೂಟ್ರಿಯೆಂಟ್ ಅಂತ, ನ್ಯೂಟ್ರಿಯೆಂಟ್ ಹೌದು, ಬಟ್ ನ್ಯೂಟ್ರಿಯೆಂಟ್ ಅಂತ ಕನ್ಸಿಡರ್ ಮಾಡೋಕೆ ಹೋಗ್ಬಿಡಿ. ಅದು ಒಂದು ಇನಾಕ್ಯುಲಮ್ ಅಥವಾ ಏನಂತಾರೆ ಕೆನೆ, ಎಪ್ಪು ಎಪ್ಪು ಥರ ಕನ್ಸಿಡರ್ ಮಾಡಿ, ಇದು ನಿಮ್ಮ ಹಾಲು, ಇದಕ್ಕೆ ನೀವು ಜೀವಾಮೃತನ ಹೆಪ್ಪು ಥರ ಕೊಡಿ, ಇಲ್ಲಿ ನಿಮಗೆ ಅದು ಕೆಲಸ ಮಾಡಿ ನಿಮಗೆ ಮೊಸರು ಮಾಡುತ್ತೆ.
ಎಪ್ಪು.
On the sense
so ಆ ಮೊಸರು ಆಗೋದಕ್ಕೆ ಟೈಮ್ ಪೀರಿಯಡ್ ಇದೆ.
time period, ಟೈಮ್ಗೆ ನೀವು ಹೆಪ್ಪು ಕೊಡ್ತಾ ಇರೋದು ಜೀವಾಮೃತ.
S,
ನೀವು ಜೀವಾಮೃತನೇ ಊಟ ಅಲ್ಲ ಅಲ್ಲಿ. ಈ ತರ ಹಾಲಿರಬೇಕು ಅಥವಾ ಮಲ್ಚಿಂಗ್ ಇರಬೇಕು. ಹೇಳೋದಾದ್ರೆ ಮಲ್ಚಿಂಗ್ ಇದ್ರೆ ಅದಕ್ಕೆ ನೀವು ಜೀವಾಮೃತ ಕೊಟ್ರೆ ಅಲ್ಲಿ ಅದರಲ್ಲಿರೋ ಬ್ಯಾಕ್ಟೀರಿಯಾ ಕೆಲಸ ಮಾಡಿ ನಿಮಗೆ ಅಲ್ಲಿ ಗೊಬ್ಬರನ ಫಾರ್ಮ್ ಮಾಡಿಕೊಡುತ್ತೆ. ಜೀವಾಮೃತ ಹಾಕತ್ತೆ ಖಾಲಿ ಇಲ್ಲಿಗೆ ನೀವು ಜೀವಾಮೃತ ಹಾಕಿದ್ರೆ ಏನು ಉಪಯೋಗ?
ಏನಿಲ್ಲ, ಸುಮ್ಮನೆ ಬಿಸಿಲಿಗೆ ಆವಿ ಆಗಿ ಹೋಗತ್ತೆ, ಸತ್ತೋಗತ್ತೆ ಅಷ್ಟೇ.
ಬಿಸಿಲಿಗಿರೋ ಬ್ಯಾಕ್ಟೀರಿಯಾ ಎಲ್ಲ ಸತ್ತೋಗುತ್ತೆ ಅಷ್ಟೇ. ಮಾಯಿಶ್ಚರ್ ಇರಬೇಕು, ಆ ಬ್ಯಾಕ್ಟೀರಿಯಾ ಸರ್ವೈವ್ ಆಗಕ್ಕೆ ಅಲ್ಲೊಂದು ಹ್ಯಾಬಿಟ್ಯಾಟ್ ಇರಬೇಕು, ಅಂದ್ರೆ ಬದುಕಕ್ಕೆ ಅದಕ್ಕೊಂದು ವಾತಾವರಣ ಇರಬೇಕು ಆ ಬ್ಯಾಕ್ಟೀರಿಯಾಗಳಿಗೆ.
ವಾತಾವರಣ ಇರ್ಬೇಕು. ಹೌದು.
ಆ ವಾತಾವರಣ ಇರೋ ಜಾಗದಲ್ಲಿ ನೀವು ಬ್ಯಾಕ್ಟೀರಿಯಾ ಕೊಟ್ಟರೆ ನಿಮ್ಗೆ ಅದು ಕೆಲಸ ಮಾಡಿಕೊಡುತ್ತೆ. ಒಣಗಿ ಸಾಯೋ ಮರುಭೂಮಿಗೆ ತಗೊಂಡೋಗ್ಬಿಟ್ಟು ಬಿಟ್ಬಿಟ್ಟು ಕೆಲಸ ಮಾಡು ಅಂದ್ರೆ ಹೆಂಗ್ ಮಾಡೋಕ್ಕಾಗತ್ತೆ? ಸೊ ಅದೊಂದು ಸ್ವಲ್ಪ ಯೋಚನೆ ಮಾಡಾಕ್ಬೇಕು. ಜೀವಾಮೃತ ಹಾಕಿದ್ರೆ ನನ್ ಖುಷಿ ಆಗೋಯ್ತು ಅನ್ನೋದು ತಪ್ಪಾಗೋಗಿದೆ ಇವಾಗ.
ಏ ನಿಜವಲ್ಲ, ಅದೊಂದು ಚೆನ್ನಾಗಿ ಹೇಳಿದ್ರಿ ಪ್ರಶಾಂತ್. ಆ ತುಂಬಾ ಜನದ್ದೊಂದು ಮಿಸ್ ಕನ್ಸೆಪ್ಷನ್ ಇಲ್ಲ ಮಿಸ್ ಅಂಡರ್ಸ್ಟ್ಯಾಂಡಿಂಗ್ ನ ಚೆನ್ನಾಗಿ ಎಕ್ಸಾಂಪಲ್ ಕೊಟ್ಟು ನೀವು ಅರ್ಥ ಮಾಡಿಸಿದ್ರಿ ಪ್ರಶಾಂತ್.
ಹ್ಮ್ ಅಂಡರ್ಸ್ಟ್ಯಾಂಡಿಂಗ್. ಹೌದೌದು ಹೌದು.
ನಿಜವಲ್ಲ ಸಕ್ಕದಾಗಿ ಬಂದಿದೆ ನಿಜವಲ್ಲ. ಇದು ಫಸ್ಟ್ ನಾವು ನಿಂತ್ಕೊಂಡು ನೋಡಿದಾಗ ಏನೋ ಒಂಥರ ಖಾಲಿ ಖಾಲಿ ಅನ್ಸೋದು.
ಹಾ, ಖಾಲಿ ಇತ್ತು. ಹೌದು,
ಇವಾಗ ನೀವ್ ಒಂದ್ ಸ್ವಲ್ಪ ಇಲ್ಲಿ ಏನೋ ಉಳಿಸಿದ್ರ ಅಥವಾ ಏನ್ ಹೇಳ್ತಾರೆ ರೋಟಾವೇಟರ್ ಹೊಡ್ಸಿದ್ರ ಅನ್ನೋದ್ ಬಿಟ್ರೆ ಒಂಥರ ಇಡೀ ಜಮೀನು ಕ್ಯಾಮ್ರಾದಲ್ಲಿ ಅಷ್ಟ್ ಚೆನ್ನಾಗಿ ಕಾಣ್ತಿದೆಯಲ್ಲ ಗೊತ್ತಿಲ್ಲ ನನ್ಗೆ.
ರೋಟೋವೇಟ್ ರೋಡ್ಸ್. ಹೌದು, ಗ್ರೀನ್ ಗ್ರೀನ್.
ನಾನ್ ಯಾಕಂದ್ರೆ ಫಸ್ಟ್ ಹೇಗಿತ್ತು ನೋಡಿದೀನಲ್ಲ, ಸಕ್ಕದಾಗಿ ಕಾಣ್ತಾ ಇದೆ ನಿಜವಾಗ್ಲು.
ಹೌದೌದು. ಇದು ನಮ್ದು ರೈನ್ ವಾಟರ್ ಹಾರ್ವೆಸ್ಟಿಂಗ್ ಕಾನ್ಸೆಪ್ಟ್ ಇದೆ ಅಂತ ಹೇಳಿದ್ನಲ್ಲ, ಅಲ್ಲಿ ಪೈಪ್ ಕಾಣುತ್ತೆ ನೋಡಿ,
ಹೌದು ಹೌದು
ಅದ್ರ ಮೇಲ್ಗಡೆ ನಮ್ದು ಪರ್ಕೊಲೇಷನ್ ಪಾಂಡ್ ಇದೆ, ಅದ್ರ ಮೇಲ್ ಚೆಕ್ ಡ್ಯಾಮ್ ಇದೆ. ಸೊ ಒಂದು ಲೈನಲ್ಲಿ ಇದೆ ಇದು. ಇದು ಹೆಂಗಿದೆ ಲ್ಯಾಂಡ್ ಅಂದ್ರೆ, ನಾ ಫಸ್ಟೇ ಹೇಳ್ದೆ, ಲ್ಯಾಂಡನ್ನ ನಾವು ತಗೊಳ್ಳೋಕ್ಕೂ ತಗೊಳ್ಳೋಕ್ಕೂ ಮುಂಚೆ ಅಥವಾ ನಾವು ಕೃಷಿ ಮಾಡೋಕ್ಕೂ ಮುಂಚೆ ಅಬ್ಸರ್ವ್ ಮಾಡಬೇಕು. ನಾವು Permaculture ಮಾಡೋದಾದ್ರೆ ಅರ್ಥ ಮಾಡ್ಕೋಬೇಕು ಅಂತ. ಈ ಲ್ಯಾಂಡ್ ನೀವು ಅಬ್ಸರ್ವ್ ಮಾಡಿದ್ರೆ, ಒಂದು ಸೆಕೆಂಡ್, ಇಲ್ಲಿ ಈ ಕಡೆಯಿಂದ ಇಲ್ಲಿ ಮಧ್ಯಕ್ಕೆ ಸ್ಲೋಪ್ ಆಗಿದೆ ಅಲ್ವಾ, ಆ ಕಡೆಯಿಂದಾನು ಮಧ್ಯಕ್ಕೆ ಸ್ಲೋಪ್ ಆಗಿದೆ.
ಹೌದು ಹೌದು.
ಸೊ ಇದ್ರ ಮೇಲೂ ಇನ್ನೂ ಜಾಗ ಇದೆ, ನಮ್ದು ಬೌಂಡ್ರಿಯಿಂದ ಮೇಲೂ ಜಾಗ ಇದೆ. ಅಲ್ಲಿನೂ ಬೀಳೋ ಮಳೆ ನೀರೆಲ್ಲ ನಮ್ಮ ಲ್ಯಾಂಡ್ ಮಧ್ಯ ಬರ್ತಿತ್ತು.
ಹ್ಮ್.
ಸೊ ಈ ಲ್ಯಾಂಡ್ ನೋಡಿದ ದಿನನೇ ನಂಗೆ ಅರ್ಥ ಆಯ್ತು, ಇಲ್ಲಿ ನೀರು ಹರಿಯುತ್ತೆ ಮಳೆ ಬಿದ್ದಾಗ ಅಂತ. ಸೊ ನಮ್ಗೇನು ಇರೋ ರಿಸೋರ್ಸ್ನ ನಾವು ಮ್ಯಾಕ್ಸಿಮಮ್ ಯುಟಿಲೈಸ್ ಮಾಡಬೇಕು. ಸೊ ಮಳೆ ನೀರನ್ನು ಹಿಡಿದಿಟ್ಕೊಬೇಕು. ಆ ಇಂಟೆನ್ಷನ್ಗೆ ನಾವಲ್ಲಿ ಪರ್ಕೊಲೇಷನ್ ಪಾಂಡ್ ಮಾಡಿದ್ದೀವಿ. ಇನ್ ಕೇಸ್ ಆ ಪರ್ಕೊಲೇಷನ್ ಪಾಂಡ್ ತುಂಬ್ತು, ತುಂಬ ಓವರ್ಫ್ಲೋ ಆಗೋದಕ್ಕೂ ಜಾಗ ಮಾಡಬೇಕು, ಇಲ್ಲ ಎಲ್ಲೆಲ್ಲೋ ನಮ್ಮ ಜಮೀನೊಳಗೆಲ್ಲ ನುಗ್ಬಿಡುತ್ತೆ. ಸೊ ಅದಕ್ಕೆ ಈ ಪೈಪ್ ಬಿಟ್ಕೊಂಡಿದ್ದೀವಿ.
ಓಕೆ.
ಓವರ್ಫ್ಲೋ ವಾಟರ್ ನಮ್ಮ ಪಾಂಡ್ ತುಂಬಿ ಹರಿಯೋ ನೀರು ಈ ಪೈಪಿಂದ ಬಂದು ಇಲ್ಲಿ ಮಧ್ಯ ಕಾಣ್ತಾ ಇದೆಯಲ್ಲ, ಇದ್ರೊಳಗೆ ಬಂದು ಇಲ್ಲಿ ಮತ್ತೆ ಪೈಪ್ ಇದೆ ನೋಡಿ.
ಓ, ಇದ್ರೊಳಗೆ ಒಂದು ಪೈಪ್ ಇದೆ.
ಹಾ, ಅಲ್ಲಿ ಪೈಪ್ ಇದೆ, ಪೈಪ್ ಮೇಲ್ ಮಾಡಿರೋದು ಇದು.
ಓಕೆ ಓಕೆ.
ಸೊ ಇಲ್ಲಿ ಬರುತ್ತೆ.
ಹಾ.
ನಾವು ಸ್ಟಾರ್ಟಿಂಗಲ್ಲಿ ಒಂದು ಟ್ರೆಂಚ್ ನೋಡಿದ್ವಲ್ಲ, ಆ ಟ್ರೆಂಚ್ ನೀರು ಇಲ್ಲಿಗೆ ಬರುತ್ತೆ.
ಹೌದು.
ಸೊ ಇದು ಇಡೀ ಲ್ಯಾಂಡ್ದು ಲೋಯೆಸ್ಟ್ ರೀಜನ್ ಇದು.
ಓಕೆ. ಓಕೆ.
ಈ ಕಡೆನೂ ಅಬ್ಸರ್ವ್ ಮಾಡಿ, ಇದು ಸ್ಲೋಪ್ ಇಲ್ಲಿಗೆ ಇದೆ ಇಡೀ.
ಹೌದು, ಒಳ್ಳೆ ಒಂದು ವಿ ತರ ಇದೆ ಇದು.
ಹಾ, ಎಕ್ಸಾಕ್ಟ್ಲಿ.
ಎಕ್ಸಾಕ್ಟ್ ಒಂಥರ ವಿ, ಫುಲ್ ಪ್ರಾಪರ್ ವಿ ಅಲ್ಲ, ಸ್ವಲ್ಪ ಈ ತರ ಇದೆ.
ಹಾ
ಅಂದ್ರೆ ಆ ಕಡೆ ಈ ಕಡೆಯಿಂದ ಬಂದು.
ಹೌದು, ನೀವು ನೋಡಿದ್ರೆ ಇಡೀ ಲ್ಯಾಂಡಲ್ಲಿ ಬೀಳೋ ನೀರು ಹರಿದಿದ್ದು ಎಲ್ಲಾನು ಈ ಜಾಗಕ್ಕೆ ಅಲ್ಟಿಮೇಟ್ಲಿ ಬರೋದು.
ಓಕೆ. ಹೌದು.
ನಮ್ಮ ಬೋರ್ವೆಲ್ ಎಲ್ಲಿದೆ ನೋಡಿ,
ಓ ಓಕೆ.
ಅಲ್ಲಿ ಯೆಲ್ಲೋ ಕಲರ್ ಕವರ್ ಮಾಡಿದೀವಲ್ಲ, ಅದೇ ಬೋರ್ವೆಲ್ಲು, ಅದೇ ನಮ್ದು ಕೃಷಿ ಹೊಂಡ.
ಹೌದು. ಓಕೆ. ಸೊ ಈ ನೀರು ಮತ್ತೆ ನಿಮ್ ಕೃಷಿ ಹೊಂಡಕ್ಕೂ ಹೋಗುತ್ತಾ?
ಇಲ್ಲ, ಅದನ್ನ ಮಾಡಬಹುದು, ಬಟ್ ನಾನೀಗ ಅದನ್ನ ಮಾಡಕ್ ಹೋಗಿಲ್ಲ.
ಹಾ. ಓಕೆ.
ಇವಾಗ ಏನ್ ಮಾಡಿದೀನಿ, ಇಲ್ಲಿ ಓಪನ್ ಮಾಡ್ಬಿಟ್ಟು ಈ ಕೆನಲ್ಗೆ ಬಿಟ್ಕೋತೀನಿ. ಇಲ್ಲಿ ನಮ್ದು ಕಾಲುವೆ ಇದೆ, ಕಾಲುವೆ ಇದು ಅಂದ್ರೆ ಇವಾಗ ನೀರ್ ಹರಿಯಲ್ಲ, ಸ್ಟಾಪ್ ಮಾಡಿದ್ದಾರೆ.
ಓ, ಇದು ಕಾಲುವೆ ಇದು. ಹಾ ಹಾ.
ಇದು ಕೆನಲ್ ಇದೆ ಇಲ್ಲಿ. ಅಲ್ಲಿ ಒಂದು ಚೆಕ್ ಡ್ಯಾಮ್ ಕಟ್ಟಿದ್ದೀನಿ, ನಾವೇ ಒಂದು ಚೆಕ್ ಡ್ಯಾಮ್ ಮಾಡಿದೀವಿ.
ಓಕೆ, ನೀವೇ ಒಂದು.
ಸೊ ಇಲ್ಲಿಂದ ಹೋಗಿದ್ ನೀರು ಈ ಕಾಲುವೆಲ್ಲ ಆ ದೂರದಿಂದ ಹರ್ಕೊಂಬರೋದ್ ನೀರು ಎಲ್ಲಾನು ಇಲ್ಲಿ ತಡೆಯುತ್ತೆ. ತಡೆದ್ಬಿಟ್ಟು ಇಲ್ಲಿ ಹಿಂಗುತ್ತೆ.
ಓಕೆ, ನ್ಯಾಚುರಲ್ ಆಗಿ.
ನ್ಯಾಚುರಲ್ ಆಗಿ ಫಸ್ಟ್ ಇದನ್ನ ಟ್ರೈ ಮಾಡೋಣ. ಈಗ ಸುಮ್ಮನೆ ತಗೊಂಡ್ ಹೋಗ್ಬಿಟ್ಟು ನಾನು ಬೋರ್ವೆಲ್ ರಿಚಾರ್ಜ್ ಮಾಡೋದು ಬೇಡ. ಈಗ ಬೋರ್ವೆಲ್ ಅಲ್ಲಿ ನೀರಿದೆ, ನಂಗೆ ನೀರೇನು ಡ್ರೈ ಆಯ್ತು ಆ ಥರ ಏನೂ ಸಮಸ್ಯೆ ಇಲ್ಲ. ಬಟ್ ನಮ್ಮ ಕಾನ್ಸೆಪ್ಟಲ್ಲಿ ಇರೋ ನೀರನ್ನ ನಾವು ಯೂಟಿಲೈಸ್ ಮಾಡ್ಕೊಬೇಕಲ್ಲ, ಅದಕ್ಕೋಸ್ಕರ ನ್ಯಾಚುರಲ್ ಆಗೇ ಹಿಂಗ್ಸೋಣ ಅಂದ್ಬಿಟ್ಟು ಈಗ ಸದ್ಯಕ್ಕೆ ನ್ಯಾಚುರಲ್ ಆಗಿ ಹಿಂಗ್ಸಿದೀವಿ. ನೀರಿಂದೇನು ಸಮಸ್ಯೆ ಇಲ್ಲದೆ ಇರೋದ್ರಿಂದ ನಾನು ಇದನ್ನ ತೊಗೊಂಡೋಗಿ ಅಲ್ಲಿಗೆ ರೀಚಾರ್ಜ್ ಮಾಡೋದ್ರ ಬಗ್ಗೆ ಎಲ್ಲ ನಾನೇನು ತಲೆ ಕೆಡಿಸ್ಕೊಂಡಿಲ್ಲ. ಬಟ್ ಇರೋ ನೀರನ್ನ ನಾವೇನು ವೇಸ್ಟ್ ಅಂದ್ರೆ ನನ್ನ ಭೂಮಿಯಿಂದ ಅಂತೂ ಒಂದು ಹನಿ ನೀರು ಆಚೆ ಎಲ್ಲೂ ಹೋಗಲ್ಲ.
ಓಕೆ.
ಮ್ಯಾಕ್ಸಿಮಮ್ ಇಲ್ಲೇ ಪರ್ಕೊಲೆ ಒಂದು ಆ ಪರ್ಕೊಲೇಷನ್ ಪಾಂಡಲ್ಲಿ ಪರ್ಕೊಲೇಟ್ ಆಗಿದ್ದು ನಮ್ಮ ಭೂಮಿ ಒಳಗೆ ಹಿಂಗುತ್ತೆ. ಹಂಗೂ ಈ ಸೈಡಿಂದ ಬಂದಿದ್ದು ಈ ಸೈಡಿಂದ ಬಂದಿದ್ದ ನೀರೆಲ್ಲಾನು ಇಲ್ಲೇ ಹಿಂಗ್ಬಿಟ್ಟು ನಮ್ಮ ಬೋರ್ವೆಲ್ ರೀಚಾರ್ಜ್ ಮಾಡುತ್ತೆ. ಆ ರೀತಿಲಿ ಪ್ಲಾನ್ ಮಾಡಿರೋದು. ಸೊ ನೀರಂತೂ ಇಲ್ಲಿಂದ ಎಲ್ಲೂ ಒಂದು ಡ್ರಾಪ್ ಆಚೆ ಹೋಗಕ್ಕೆ ಬಿಟ್ಟು.
ಇಲ್ಲಿ ನಿಮ್ಗೆ ಈ ಮಳೆಗಾಲ ಹೇಳಿದ್ರಲ್ಲ, ಚಿಕ್ಕದೊಂದು ಮಾನ್ಸೂನ್ ಆಯ್ತು ಅಂತ, ಆಗೇನ ನೀರ್ ಹರ್ದಿರೋದು, ಸೊ ಅದ್ರದ್ದೇನ ನೋಡಿದ್ರ?
ಹಾ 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 ಇಲ್ಲಿ ನೋಡಿ, ಇಲ್ಲಿ ಹರಿತಿದೆ ಅಲ್ಲ ನೀರು.
ಹೌದು.
ನೀವು ಇಲ್ಲಿ ರೋಡಲ್ಲಿ ಹರಿದಿದ್ದ ನೀರಿಗೂ ಅಲ್ಲೊಂದು ಅಡ್ಡ ಟ್ರೆಂಚ್ ತರ ಮಾಡಿದೀವಿ ನೋಡಿ.
ಹೌದು.
ಸೊ ಅದು ವಾಪಸ್ ಕೆನಲ್ ನಮ್ದು ಸೈಡ್ ಟ್ರೆಂಚ್ ಇದೆಯಲ್ಲ ಅಲ್ಲಿಗೆ ಜಾಯಿನ್ ಮಾಡುತ್ತೆ ನೀರನ್ನ.
ಹೌದು. ಹಾ.
ಇಲ್ಲಿನೂ ನೀವು ಅಬ್ಸರ್ವ್ ಮಾಡ್ಬೋದು, ನೀರು ಹರಿದಿರೋದಿದೆ.
ಹೌದು, ಚೆನ್ನಾಗ್ ಒಂಥರ ಮರಳು ಮರಳು ಕಾಣ್ತಾ ಇದೆ.
ಮರಳು ಮರಳು ಥರ ಇದೆಲ್ಲ ಹರ್ಕೊಂಡು ಸೀದಾ ಒಂದು ಜಾಗಕ್ಕೆ ಹೋಗುತ್ತೆ.
ಅಲ್ಲ, ಅವಾಗ ನಿಮ್ಗೇನು ಈ ರೋಡಲ್ಲಿ ಒಂಥರ ಏ- ಏನ್ ಹೇಳ್ತಾರೆ, ಈ ಎರೋಷನ್ ಆಗುತ್ತೆ ಅಂತಾರಲ್ಲ, ಆತರ ಏನೋ ಆಗಿತ್ತಾ?
ಎರೋಷನ್ ಆಗತ್ತೆ.
ಹಾ.
ಈಗ ಈ ಹೋದ್ ವರ್ಷ ಮಳೆ ಬಿದ್ದಿದ್ದೆಲ್ಲ ಎರೋಷನ್ ಆಗಿದೆ, ಈ ವರ್ಷನೂ ಎರೋಷನ್ ಸ್ಟಾರ್ಟ್ ಆಗಿದೆ. ನೀವು ಅಲ್ಲಿ ಅಬ್ಸರ್ವ್ ಮಾಡಿ, ಹುಲ್ ಬೆಳೆಯಕ್ಕೆ ಸ್ಟಾರ್ಟ್ ಆಗ್ತಾ ಇದೆ ಆ ತುದಿಯಲ್ಲೆಲ್ಲ.
ಹೌದು. ಅಕ್ಕ ತುದಿಯಲ್ಲೆಲ್ಲ.
ಅಥವಾ ಇಲ್ಲೇ ಸಾಕು, ಇದೇ ಸಾಕು, ಇದಿದೆ ಅಲ್ಲ, ಇದಿಲ್ಲಿ ನೋಡಿ, ಇಲ್ಲಿತ್ತು, ಇಲ್ಲಿಗೆ ಜಾಯ್ನ್ ಆಯ್ತು.
ಹೌದು. ಹಾ.
ಸೊ ಈ ಹುಲ್ ಫುಲ್ಲು ಡೆವಲಪ್ ಆಗುತ್ತೆ ಇಲ್ಲಿ. ಒನ್ಸ್ ಹುಲ್ ಬೆಳೆದ್ಮೇಲೆ ಆ ರೂಟ್ಸ್ ಹಿಡ್ಕೊಂಡು ನಿಮಗೆ ಈ ಮಣ್ಣು ನೀನು ಎದಳಕ್ ಬಿಡಲ್ಲ.
ಓಕೆ, ಮಣ್ಣನ್ನ ಹಂಗೆ ಹಿಡಿದಿಟ್ಕೊಂಡಿರುತ್ತೆ.
ಮಣ್ಣನ್ನು ಹಿಡಿದಿಟ್ಕೊಳ್ಳುತ್ತೆ. ಅವಾಗ ಬರೀ ನೀರು ನಿಮಗೆ ಹರ್ಕೊಂಡು ಹೋಗೋಕೆ ಸ್ಟಾರ್ಟ್ ಆಗುತ್ತೆ, ಮಣ್ಣನ್ನು ವಾಪಸ್ ಇಲ್ಲೇ ರಿಟೈನ್ ಮಾಡುತ್ತೆ. ಅದು ಬೆಳೆಯೋ ತನಕ ಹರಿಯೋದು, ಎರೋಷನ್ ಆಗೋದು ಆಗ್ತಾ ಇರುತ್ತೆ. ಈ ಮಾನ್ಸೂನಲ್ಲಿ ಅದು ಬೆಳೆದು ಬಿಡುತ್ತೆ. ಹೋದ್ ಸಮ್ಮರಲ್ಲಿ ಏನಾಗುತ್ತೆ, ಸೀಡ್ಸ್ ಎಲ್ಲ ಬಂದು ಬಿದ್ದಿರುತ್ತೆ ಭೂಮಿಗೆ. ಮಳೆ ಕಾಯ್ತಾ ಇದೆ ಪ್ರಾಪರ್ ಮಳೆಗೆ. ಒನ್ಸ್ ನಿಮಗೆ ಪ್ರಾಪರ್ ಮಳೆ ಸಿಕ್ತು ಅಂದರೆ ಇಲ್ಲೆಲ್ಲ ಹುಲ್ ಕವರ್ ಆಗುತ್ತೆ. ಅವಾಗ ನಿಮ್ಗೆ ಎರೋಷನ್ ಅಂದರೆ ಸಾಯಿಲ್ ಎರೋಷನ್ ಕಡಿಮೆ ಆಗುತ್ತೆ, ನೀರು ನೀಟಾಗಿ ಅದ್ರ ಮೇ ಹುಲ್ಲಿನ ಮೇಲೆ ಹರ್ಕೊಂಡು ಹೋಗುತ್ತೆ. ನೀವು ಮನೆ ಮುಂದೆ ಅಬ್ಸರ್ವ್ ಮಾಡಿರ್ಬೋದು, ನೀವು ಹಳೆ ವಿಡಿಯೋ ಅಲ್ಲಿ ನೋಡಿದ್ರೆ ಫುಲ್ ಮಣ್ಣಿತ್ತಲ್ಲ, ಇವಾಗ ಅದು ನೋಡಿ ಫುಲ್ ಗ್ರೀನ್ ಆಗ್ತಾ ಇದೆ.
ಹೌದು, ಫುಲ್ ಗ್ರೀನ್ರಿ,
ಈ ಮಾನ್ಸೂನ್ ಮುಗಿಯೋಷ್ಟೊತ್ತಿಗೆ ಈ ರೋಡ್ ಫುಲ್ಲು ಗ್ರೀನ್ ಆಗುತ್ತೆ, ಲಾನ್ ತರ.
ಲಾನ್ ಥರ ಆಗ್ಬಿಡುತ್ತೆ.
ಅಂದ್ರೆ ನಾವು ಮೇಂಟೈನ್ ಮಾಡ್ದಂಗೆ ಕಳೆ ಬೆಳೆದೇ ಬೆಳೆಯುತ್ತೆ. ನಾವು ಕಳೆನೆಲ್ಲ ಅಪ್ರೂಟ್ ಮಾಡ್ಕೊಂಡು, ಅಂದ್ರೆ ಬೇರ್ ಸಮೇತ ಕಿತ್ಕೊಂಡು ಕಿತ್ಕೊಂಡು ಬರೀ ಹುಲ್ಲಿಗೆ ಜಾಗ ಮಾಡ್ತಾ ಹೋದ್ರೆ ಪ್ರಾಪರ್ ಹುಲ್ ಬೆಳ್ಕೊಂಡು ಉಳ್ಕೊಳ್ಳುತ್ತೆ. ಇಲ್ಲಿ ಹೆಂಗ್ ಮೇಂಟೈನ್ ಮಾಡ್ಕೋತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಅಷ್ಟೇ ಅದು.
ಹೌದು
ಸುಮ್ಮನೆ ಬಿಟ್ಬಿಟ್ರೆ ಅಗೈನ್ ಇದು ಕಳೆ ಬೆಳ್ಕೊಂಡು ನಿಂತ್ಕೊಬಿಡುತ್ತೆ. ಮಲ್ಚಿಂಗ್ ಅಬ್ಸರ್ವ್ ಮಾಡಿ, ನಮ್ಮ ಲ್ಯಾಂಡಲ್ಲಿ ಅಥವಾ ನನ್ನ ಕಾನ್ಸೆಪ್ಟಲ್ಲಿ ಅಂತಾನೆ ನಾನು ನಾನು ನಂಬೋದು ಮೇಯ್ನ್ ಮಲ್ಚಿಂಗು. ಯಾವುದೇ ಗಿಡ ಆಗಲಿ ಇಲ್ಲಿ ಮ್ಯಾಕ್ಸಿಮಮ್ ನನ್ನ ಕೈಲಿ ಆಗೋಷ್ಟು ನಾನು ಮಲ್ಚಿಂಗ್ ಕೊಡೋಕೆ ಟ್ರೈ ಮಾಡ್ತೀನಿ. ಯಾಕಂದರೆ ನೇಚರಲ್ಲೂ ಅದೇ ಅಲ್ಲ ನಡೆಯೋದು, ಎಲೆಗಳು ಉದುರುತ್ತೆ, ಅವುಗಳೇ ಗೊಬ್ಬರ.
ಹೌದು.
ಯಾರು ಬೇರೆ ಎಕ್ಸ್ಟರ್ನಲ್ ಸೋರ್ಸಿಂದ ನೇಚರಲ್ಲಿ ಯಾರು ಗೊಬ್ಬರ ತಂದು ಕೊಡಲ್ಲ. ದನ ಕಾಡು ಪ್ರಾಣಿಗಳು ಅಥವಾ ದನ ಕರು ಗೊಬ್ಬರ ಸಿಗತ್ತೆ, ಅದೇ ಅವಾಗಲೇ ಹೇಳ್ದಂಗೆ ಇನಾಕ್ಯುಲಮ್ ಥರ ಅದು ಮೇಜರ್ ಸೋರ್ಸ್. ಪ್ರಕೃತಿಲೂ ಏನು ಸಿಗುತ್ತೆ ಗಿಡಗಳಿಗೆ? ಅಸ್ ಒಣಗಿರೋ ಎಲೆಗಳು, ಬಿದ್ದಿರೋ ಕಡ್ಡಿಗಳು, ಇವೇ ಸಿಗೋದು. ಸೊ ಅದನ್ನ ಮ್ಯಾಗ್ ಮಿಮಿಕ್ ಮಾಡೋಕ್ಕೆ ನಾವು ಕೃಷಿ ಮಾಡ್ತಾ ಇದೀವಿ ಅಂದರೆ ನಾವು ಅದನ್ನೇ ಇಲ್ಲಿ ವಾಪಸ್ ಮಾಡೋದು ಒಳ್ಳೇದು ಅನ್ನೋದು ನನ್ನ ಇಂಟೆನ್ಷನ್.
ಮತ್ತೆ ಪ್ರಶಾಂತ್, ಇನ್ನೊಂದು ಜಸ್ಟ್ ಈಗ ವಿಡಿಯೋ ನೋಡ್ತಿರೋರ್ ತಲೆಗೆ ಒಂದು ಬರ್ಬೋದು ನೋಡಿ, ಅಲ್ಲಿ ಮಾತ್ರ ನಿಮ್ಗೆ ಚೆನ್ನಾಗಿ ಹೈಟ್ ಆಗಿ ಬಂದಿದೆ, ಇಲ್ಲಿ ಯಾಕೆ ಕಮ್ಮಿ ಬಂದಿದೆ?
ಹಾಂ ಹಾಂ ಇಲ್ಲಿ ಕಡಿಮೆ ಇದೆ.
ಯಾಕಂದ್ರೆ ಎರಡೂನು ಟಿಶ್ಯೂ ಕಲ್ಚರ್ ಪ್ಲಾಂಟೆ.
ಹೌದೌದು, ಸಾಯಿಲ್ ಹೆಂಗಿದೆ ಅನ್ನೋದು ಮ್ಯಾಟ್ರ್ ಆಗುತ್ತೆ. ಈಗ ಈ ರೋಡು ಇರಲಿಲ್ಲ ಇಲ್ಲಿ, ಇಲ್ಲಿ ಈ ತರ ಏನ್ ಭೂಮಿ ಇದೆ ಹಂಗೆ ಇದ್ದಿದ್ದು. ಇದು ನಾವು ರೆಡಿ ಮಾಡಿರೋ ರೋಡು. ಇದ್ ಇಲ್ಲಿ ಕಡಿಮೆ ಬೆಳೆದಿದೆ ಅಲ್ಲ, ಇದು ಈ ಭೂಮಿ ಮಟ್ಟ ಇರೋ ಜಾಗ.
ಹೌದು.
ಇಲ್ಲಿ ನಾವೇನ್ ಹೊಸ ಮಣ್ಣು ಹಾಕಿಲ್ಲ, ಅಂದ್ರೆ ಲೂಸ್ ಮಣ್ಣಿಲ್ಲ, ಗಟ್ಟಿ ಮಣ್ಣೇ ಇದೆ ಒಳಗಡೆ.
ಓಕೆ
ಅದು ನಾವು ಮಣ್ಣು ಹಾಕಿರೋ ಜಾಗ, ಲೂಸ್ ಮಣ್ಣು ಸಿಕ್ಕಿದೆ.
ಓಕೆ ತಗ್ಸಿ. ಹಾಂ ಹಾಂ
ಸೊ ಸಮ್ಮರಲ್ಲಿ ಅದಕ್ಕೆ ಬೇರ್ ಬಿಟ್ಕೊಳಕ್ಕೆ ಈಸಿ ಆಯ್ತು, ಲೂಸ್ ಮಣ್ಣಿತ್ತು ಸ್ವಲ್ಪ ಬೇರ್ ಬಿಟ್ಕೋತು. ಇದು ಗಟ್ಟಿ ಭೂಮಿ ಇದೆಯಲ್ಲ, ಇದಕ್ಕೆ ಬೇರ್ ಬಿಟ್ಕೊಳಕ್ ಆಗಿಲ್ಲ ಇನ್ನೂನು. ಈ ಮಾನ್ಸೂನ್ ಅಲ್ಲಿ ಭೂಮಿ ತೇವ ಆಗಿ ಅದು ಬೇರ್ ಪೆನಿಟ್ರೇಟ್ ಆಗಕ್ಕೆ ಭೂಮಿ ಲೂಸ್ ಆಗೋದಕ್ಕೆ ವೆಯ್ಟ್ ಮಾಡ್ತಾ ಇದೆ. ಈಗ ಮಳೆ ಬಿದ್ದ ಮೇಲೆ ಇದಕ್ಕೆ ಬೇರ್ಗಳು ನುಗ್ಗಕ್ಕೆ ಅವಕಾಶ ಸಿಗುತ್ತೆ, ಇದು ಗ್ರೋತ್ ಪಿಕಪ್ ಆಗುತ್ತೆ. ಸೊ ಅದಕ್ಕೆ ಆ ಏರಿಯಾ ಹೈಟ್ ಜಾಸ್ತಿ ಇದೆ, ಈ ಏರಿಯಾ ಮೀಡಿಯಂ ಹೈಟಲ್ಲಿ ಬೆಳ್ಕೊಂಡು ಹೋಗ್ತಾ ಇದೆ. ಇದನ್ನು ನಾವೀಗ ಪ್ರಾಪರ್ ಆಗಿ ಯಾರೋ ನಾನು ಟೀಕ್ನೇ ಬೆಳಿತೀನಿ ನನ್ನ ಜಮೀನು ಫುಲ್ಲು ಹತ್ತು ತಡಿಗೆ ಹಾಕೊಂಡು ಅಂದ್ರೆ ಅವರು ಉತ್ತಿ ಎಲ್ಲ ಮಾಡಿರ್ತಾರೆ, ಲೂಸ್ ಮಣ್ಣಿರುತ್ತೆ, ಅವ್ರು ಹಾಕಿದ್ರೆ ಅವ್ರಿಗೆ ನೀಟಾಗಿ ಈ ಥರ ಗ್ರೋತೆ ಸಿಕ್ಬಿಡುತ್ತೆ.
ಓಕೆ, ನಾವೇನು ಉತ್ತಿಲ್ಲ ಬಿತ್ತಿಲ್ಲ ಇದರಲ್ಲಿ. ಸೊ ಅದರಿಂದಾಗಿ ಸೊ ಇದು ಸಾಯಿಲ್ ಅಲ್ಲಿ ಹೆಂಗ್ ಎಷ್ಟು ಮೃದು ಇದೆ ಅದ್ರ ಮೇಲೆ ಗಿಡ ಬೆಳ್ಕೊಂಡು ಹೋಗಿದೆ.
ರಾ ಸಾಯಿಲ್ ರಾ ಸಾಯಿಲ್ ಹಾ ಅದ್ರ ಮೇಲೆ ಎಲ್ಲ ಗಿಡನೂ ಅಷ್ಟೇ, ನೀವು ಸಾಯಿಲ್ ಹೆಂಗಿದೆ ಅನ್ನೋದ್ರ ಮೇಲೆ ನಿಮ್ ಗಿಡದ ಬೆಳವಣಿಗೆ. ಸಾಯಿಲ್ ಫುಲ್ ಕ್ಯಾಂಪ್ಯಾಕ್ಟಾಗಿ ಗಟ್ಟಿಯಾಗಿದೆ ಅಂದ್ರೆ ಎಲ್ಲಿ ಬೇರ್ ಬಿಟ್ಕೊಳಕ್ಕಾಗತ್ತೆ.
ಹೌದು.
ನಾ ಹೇಳ್ದಂಗೆ ಇದು ನಾವು ನೆಟ್ಟಿದ್ದು ಡಿಸೆಂಬರ್ ಅಲ್ವಾ, ಅದಕ್ಕೆ ಪ್ರಾಪರ್ ನೀರ್ ಅನ್ನೋದೇ ಸಿಕ್ಕಿಲ್ಲ ಇನ್ನೂ. ಈ ಮಳೆಗಾಲದಲ್ಲಿ ಇಡೀ ತೇವದ ಭೂಮಿ ಸಿಕ್ಕಿದಾಗ ಅದು ಬೇರ್ ಬಿಟ್ಕೊಳ್ಳೋಕ್ಕೆ ಅವಕಾಶ ಸಿಗುತ್ತೆ. ಅವಾಗ ಅದ್ರ ಗ್ರೋತ್ ವಾಪಸ್ ಪಿಕಪ್ ಆಗುತ್ತೆ.
ಅದೇ ಈ ನ್ಯಾಚುರಲ್ ಆಗಿ ನಡೀತಾ ಇರೋದನ್ನ ಬಿಟ್ಬಿಟ್ಟು ನಾವು ಒಂದಷ್ಟು ಯೂರಿಯಾ, ಪೊಟ್ಯಾಶು ಇಲ್ದವೆಲ್ಲ ಸುಮ್ಮನೆ ಹಾಕಿ ಅರ್ಧ ಹಾ ಹೌದು.
ಗಿದ್ದೆ ನೋಡಿ, ಹುಳ ತಿಂದಿದೆ ಅಲ್ಲ, ನಾವೇನು ಮಾಡ್ತಾ ಇಲ್ಲ, ಅಲ್ಲೇ ಇದೆ ನೋಡಿ, ತಿನ್ನ ತಿಂತಾ ಇದೆ, ಬೆಳೆಯೋದು ಬೆಳೀತಾ ಇದೆ,
ಹ್ಮ್ ಇಲ್ಲೇ ಇದೆ ಅಲ್ಲ ಎಕ್ಸಾಂಪಲ್. ಹೌದು. ಹ್ಮ್ ಮೇಲ್ಗಡೆ ಚಿಗುರಲ್ಲಿ ಏನೇ ಎಫೆಕ್ಟ್ ಆಗಿಲ್ಲ, ಇಲ್ಲೂ ಅಷ್ಟೇ.
ಚಿಗುರು ಚಿಗುರುತಾ ಇದೆ, ಕೆಳಗೆ ತಿನ್ನೋದು ತಿಂತಾ ಇದೆ.
ಹಾ
ಇದಕ್ಕೇನೋ ಸ್ಪ್ರೇ ಮಾಡು, ಇದಾಯ್ತು ಅದಾಯ್ತು, ನಾನಂತೂ ಯಾವುದು ತಲೆ ಕೆಡ್ಸ್ಕೊಳಕ್ ಹೋಗಲ್ಲ.
ಹೌದು.
ಸರ್ವೈವ್ ಆಗತ್ತೆ ಆರಾಮಾಗಿ. ಇನ್ನೂ ಎಕ್ಸಾಂಪಲ್ ಕೊಡ್ತೀನಿ, ಬೆಂಕಿ ಬಂದ್ಬಿಟ್ಟಿತ್ತು, ಬೆಂಕಿ ಬಂದು ಹಾ ಈ ಸೈಡ್ ಫುಲ್ ಬೆಂಕಿ ಬಂತು ಒಂದ್ ಸೀಸನ್ ಬೇಸ್ಗೆ, ಅಲ್ಲೇ ಆ ಗುಡ್ಡದ ಹಿಂದೆ ಯಾರೋ ಬೆಂಕಿ ಹಾಕಿದ್ರು ಅಂದ್ಬಿಟ್ಟು ಅದು ಫುಲ್ ಬಂತು.
ಫುಲ್ಲು ಅದೇ ಬೇಸಿಗೆ ಅಲ್ಲ. ಹಾ ಹಾ.
ನಮ್ಮ ಅದೃಷ್ಟಕ್ಕೆ ನಾನು ಅಲ್ಲಿ ನೀರು ಸೋರ್ಸ್ ಬಿಟ್ಕೊಂಡಿದ್ದೀನಿ, ಅಲ್ಲಿ ಕಾಣತ್ ನೋಡಿ.
ಓ ಓಕೆ ಹೌದು.
ಸೊ ತಕ್ಷಣ ಇಷ್ಟು ತೇವ ಮಾಡಿಸ್ಬಿಟ್ಟೆ, ಈ ಕಡೆ ಕಾಪಾಡ್ಕೊಂಡೆ.
ಹಾ.
ಇನ್ನೊಂದ್ ದಿನ ಪಕ್ಕದ ಜಮೀನವರು ಅವರು ಹುಲ್ ದನಕ್ಕೆ ಏನೋ ಇಂಟೆನ್ಷನ್ ಹಾಕಿದ್ರು, ಅವಾಗ ಹೋಯ್ತು ನಂಗೆ ಒಂದ್ ಸಾಲ ಇಪ್ಪತ್ತೈದು ತೇಗದ ಗಿಡಕ್ಕೂ ಬೆಂಕಿ ಬಿತ್ತು. ಹೋಯ್ತು ಅಂತಾನೆ ನಾನು ಅನ್ಕೊಂಡೆ ರೀಪ್ಲಾಂಟ್ ಮಾಡಬೇಕು ಅಂತ. ಬಟ್ ಚೆನ್ನಾಗಿ ಡ್ರಿಪ್ ಲೈನಲ್ಲಿ ನೀರು ಕೊಟ್ಟೆ. ಅದಾದ್ಮೇಲೆ ಹೊಸ ಡ್ರಿಪ್ ಲೈನ್ ಮಾಡಿಬಿಟ್ಟು ನೀರು ಕೊಟ್ಟೆ. ಒಂದು ಹದಿನೈದು ದಿನಕ್ಕೆ ವಾಪಸ್ ಹೊಸ ಗಿಡ ಬೆಳೆಯೋಕೆ ಸ್ಟಾರ್ಟ್ ಆಯಿತು. ನಂಬ್ತಿರೋ ಬಿಡ್ತಿರೋ, ಹಳೆ ಗಿಡ ಏನು ಫಾಸ್ಟಾಗಿ ಬೆಳೀತಿತ್ತು ಅದಕ್ಕಿಂತ ಜೋರಾಗಿ ಬಂದಿದೆ ಗಿಡಗಳಿಗೆ. ಬೆಂಕಿಲಿ ಸುಟ್ಟಿ ಹೊಸದಾಗಿ ಸೈಡಿಂದ ಹೊಡ್ಕೊಂಡು ಬಂದಿದ್ದ ಗಿಡಗಳು ಇನ್ನೂ ಫಾಸ್ಟಾಗಿ ಬರ್ತಾ ಇದೆ ಇವಾಗ. ಸೊ ಒಂದು ರೀಪ್ಲಾಂಟ್ ಮಾಡೋ ಇದು ಆಗ್ಲಿಲ್ಲ, ಒಂದು ಲೈನ್ ಡ್ರಿಪ್ ಹೋಯ್ತು ನನ್ಗಷ್ಟೇ.
ಅದೇ ನ್ಯಾ
ಅದು ಬಿಟ್ರೆ ಗಿಡಗಳು ವಾಪಸ್ ಅದೇ ಪಿಕಪ್ ಆಯ್ತು.
ಅದು ಒಂಥರ ನ್ಯಾಚುರಲ್ ಬಯೋಚಾರ್ ತರ ವರ್ಕ್ ಆಗಿದೆ. <laughs>
<laughs> ಹಂಗೆ ಆಗಿದೆ.
ಇಲ್ಲ, ಆಕ್ಚುಲಿ ನನ್ನ ತೋಟದಲ್ಲೂ ಆ, ಹಂದಿ ನುಗ್ಬಿಟ್ಟಿತ್ತು.
ಹಾ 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 ಹಾ.
ಆ, ಹಂದಿ ನುಗ್ಗಿ ಎರಡು ಬಾಳೆ.